ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು 32,438 ಏನು ಹುದ್ದೆಗಳದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಯಾವ ರೀತಿ ಇರ್ತದ, ಅದರಲ್ಲಿ ಪುರುಷರಿಗೆ ಫಿಸಿಕಲ್ ಯಾವ ರೀತಿ ಇರ್ತದ, ಮಹಿಳೆಯರಿಗೆ ಫಿಸಿಕಲ್ ಯಾವ ರೀತಿ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ಕೆಲವು ಅಭ್ಯರ್ಥಿಗಳಿಗೆ ಫಿಸಿಕಲ್ ಕೂಡ ಇರಲ್ಲ. ಈ ಒಂದು ಏನಾದರೂ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇತ್ತಪ್ಪ ಅಂದ್ರೆ, ಅಥವಾ ಇರದೇ ಇದ್ರೆ ನೀವೇನಾದರೂ ಈಗ ತೆಗೆಸಿದ್ರಪ್ಪ ಅಂದ್ರೆ, ಇಂಥ ಪುರುಷರಿಗೆ ಆಗಿರಲಿ ಅಥವಾ ಮಹಿಳೆಯರಿಗೆ ಯಾವುದೇ ರೀತಿಯ ಫಿಸಿಕಲ್ ಇರಲ್ಲ. ಅದರ ಬಗ್ಗೆನೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ವಿಡಿಯೋದಲ್ಲಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಫಿಸಿಕಲ್ಗೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡು ಬರೋಣ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಅಂದರೆ ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನಿರುತ್ತಪ್ಪ ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ. ಈ ಎಕ್ಸಾಮಲ್ಲಿ ತೆಗೆದುಕೊಂಡು ಆಲ್ರೆಡಿ ಇದಕ್ಕೆ ಸಿಲೆಬಸ್ ಯಾವ ರೀತಿ ಇದೆ, ಸಿಲೆಬಸ್ಗೆ ಸಂಬಂಧಿಸಿದಂತೆ ಎಲ್ಲ ಡೀಟೇಲ್ ಕೂಡ ನಿಮ್ಗೆ ಗೊತ್ತಿರ್ತದೆ. ನಿಮಗೇನಾದರೂ ಸಿಲೆಬಸ್ ಇಲ್ಲಿರೋ ಎಲ್ಲ ನೋಟ್ಸ್ ಏನಾದರೂ ಬೇಕಂತ ಆಲ್ರೆಡಿ ನಾವು ನೋಟ್ಸಲ್ಲಿ ಎಲ್ಲಿ ಸಿಗುತ್ತೋ ಅಂತ ಹೇಳಿದೆ. ಪ್ರತಿಯೊಂದು ಸಿಲೆಬಸ್ 100% ಸಿಲೆಬಸ್ ಕವರ್ ಆಗಿರುವ ನೋಟ್ಸ್ ಕೂಡ ಇರ್ತಾವೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಅಲ್ಲಿ ಏನೇ ಹೇಳಿದಿಲ್ಲ, ಅದಲ್ಲಿ ಹೋಗಿ ನೀವು ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದರೆ ಫಿಸಿಕಲ್ ಯಾವ ರೀತಿ ಇರುತ್ತೆ, ಫಿಸಿಕಲ್ಗೆ ಹೇಗೆ ಕರೀತಾರೆ. ಸ್ನೇಹಿತರೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಏನಿದೆಯಲ್ಲ, ಈ ಎಕ್ಸಾಮಲ್ಲಿ ಹೆಚ್ಚಿನ ಅಂಕಗಳನ್ನ ತೆಗೆದುಕೊಂಡರು. ಅದರಲ್ಲಿ ಏನಿದೆಪ್ಪ ಇದು 32,438 ಏನು ಹುದ್ದೆಗಳದಲ್ಲ, ಇದಕ್ಕೆ ಇಂಟು 3 ಅಂದ್ರೆ ಒಂದು ಹುದ್ದೆಗೆ 3 ಅಭ್ಯರ್ಥಿಗಳಂತೇಳಿ ಆಯ್ಕೆ ಮಾಡಿಕೊಳ್ತಾರೆ. ಅಂದರೆ ಈಗ ಒಂದು ಹುದ್ದೆ ಐತಪ್ಪ ಅಂದ್ರೆ ಅದಕ್ಕೆ 3 ಅಭ್ಯರ್ಥಿಗಳನ್ನ ಫಿಸಿಕಲ್ಗೆ ಕರೀತಾರೆ. ಹಾಗಿದ್ರೆ ನಮ್ಮ ಕರ್ನಾಟಕದಲ್ಲಿ 1:5 ಇದೆ, ಇದಕ್ಕೆ ಯಾಕೆ ಮತ್ತು 1:3 ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಡೌಟ್ ಆಗ್ಬೋದು. ಸ್ನೇಹಿತರೆ, ಇಲ್ಲಿ ಕರ್ನಾಟಕದಲ್ಲಿ ಕೇವಲ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಬಂದರೆ ಇಲ್ಲಿ ಆಲ್ ಓವರ್ ಇಂಡಿಯಾದವ್ರು ಬರ್ತಾರೆ. ಸ್ವಲ್ಪ ಫಿಸಿಕಲ್ ನಡೆಸೋದು ಕೂಡ ಕಷ್ಟ ಆಗ್ತದೆ. ಅದರಲ್ಲಿ ಪರಿಶಿಷ್ಟ ಒಂದಿಷ್ಟು ವರ್ಗದವರಿಗೆ ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಒಂದಿಷ್ಟು ಮೀಸಲಾತಿಗಳನ್ನಿಟ್ಟು ಅಂಥ ಅಭ್ಯರ್ಥಿಗಳ ಫಿಸಿಕಲ್ ಇರೋದು ಬೇಡ, ಒಂದಿಷ್ಟು ಅಭ್ಯರ್ಥಿಗಳು ಮಾತ್ರ ಫಿಸಿಕಲ್ ಇಡೋಣ ಅಂತೇಳಿ ಅದಕ್ಕಾಗಿ 1:3 ರೀತಿ ಇಟ್ಟಿರ್ತಾರೆ. ಸ್ನೇಹಿತರಾಗಿದ್ದರೆ ಇಲ್ಲಿ ಫಿಸಿಕಲ್ಗೆ ಆಯ್ಕೆ ಆಗ್ಬೇಕಂದ್ರೆ ಎಷ್ಟು ಸ್ಕೋರ್ ಇರ್ಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೂ ಕೂಡ ನಿಮ್ಮದು ಇಲ್ಲಿ 75 ಅಥವಾ 70+ ಸ್ಕೋರ್ ಆಗಲೇಬೇಕಾಗ್ತದೆ. ಇಲ್ಲಿ ಜನರಲ್ಗೆ ಬೇರೆ ಇರ್ತದೆ, EWS ಬೇರೆ ಇರ್ತದೆ, OBC SC ST ಅವರಿಗೆ ಕೂಡ ಬೇರೆ ಇರ್ತದೆ. ಈ ರೀತಿ ಇರ್ತದೆ. ಅದಕ್ಕಾಗಿ ಇಲ್ಲಿ ಅಂಕಗಳ ಆಧಾರದ ಮೇಲೆ ನೀವು ಫಿಸಿಕಲ್ಗೆ ಆಯ್ಕೆ ಆಗ್ತಾರೆ. ಹಾಗಿದ್ರೆ ಫಿಸಿಕಲ್ ಟೆಸ್ಟ್ಗೆ ಏನೇನು ಇರ್ತದೆ, ಫಿಸಿಕಲನ್ನು ಯಾರ್ಯಾರೆಲ್ಲ ಕಂಡಕ್ಟ್ ಮಾಡಬೇಕು, ಯಾರೆಲ್ಲ ಕಂಡಕ್ಟ್ ಮಾಡೋದು ಅದನ್ನು ಕೂಡ ನೋಡ್ಕೊಂಬರೋಣ. ಮೊದಲಿಗೆ ಪುರುಷ ಅಭ್ಯರ್ಥಿಗಳಿಗೆ ಫಿಸಿಕಲ್ ಯಾವ ರೀತಿ ಇರುತ್ತೆ ಅಂತ ನೋಡಿದರೆ ಸ್ನೇಹಿತರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ದೈಹಿಕ ಪರೀಕ್ಷೆ ಕೂಡ ಇರ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತೆಗೆದುಕೊಂಡರು, ಈಗ OBC category ನೀವೇನಾದರೂ ಅಭ್ಯರ್ಥಿ ಆಗಿದ್ರಂದ್ರೆ ಇಲ್ಲಿ 10 ಪೋಸ್ಟ್ ಇದ್ದು ಅಂದ್ರೆ 10 × 3 ಈ ರೀತಿ ಕರೀತಾರೆ. ಇಲ್ಲಿ ಯಾವ ರೀತಿಯಪ್ಪ ಅಂದ್ರೆ ಅಲ್ಲಿ ಅನುಗುಣವಾಗಿ ಕಾಸ್ಟ್ ಏನಿರುತ್ತೆ ಕಾಸ್ಟಿಗೆ ಅಥವಾ ಜನರಲ್ ಮೆರಿಟ್ ಇದ್ದರೆ ಜನರಲ್ ಮೆರಿಟಿಗೆ ಇರುವ ಅಭ್ಯರ್ಥಿಗಳನ್ನ ಕರೀತಾರೆ, OBC ಇದ್ದರೆ OBC, ಈ ರೀತಿ ಏನಿದು ಇರುತ್ತಲ್ಲ ಕಾಸ್ಟಿಗೆ ಅನುಗುಣವಾಗಿ ನಿಮ್ದು ಕರೀತಾರೆ. ಹಾಗಿದ್ರೆ ಪುರುಷ ಅಭ್ಯರ್ಥಿಗಳಿಗೆ ಏನಿರುತ್ತಪ್ಪ ಫಿಸಿಕಲ್ ಟೆಸ್ಟ್ ಅಂತ ನೋಡಿದ್ರೆ ಸ್ನೇಹಿತರೆ, ಇಲ್ಲಿ 35 kgಯ ಭಾರವನ್ನು ತೊಗೋಬೇಕಾದ ಮರಳಾದರೂ ಕೊಡ್ಬೋದು, ಉಸುಗಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಮರಳು ಅಂತಾರೆ, ಅಥವಾ ಕೆಬ್ಬಣದ ಏನಾದರೂ ರಾಡಾದರೂ ಕೊಡ್ಬೋದು, ಅಥವಾ ಅಕ್ಕಿ ಚೀಲ ಕೊಡ್ಬೋದು, ಗೋಧಿ ಚೀಲ ಕೊಡ್ಬೋದು, ಬಟ್ ಏನಾದರೂ ಕೊಡ್ತಾರೆ. ಅದನ್ನು ಹತ್ತುಕೊಂಡು 100 ಮೀಟ್ರ್ವರೆಗೆ ನೀವು ಓಡಬೇಕಾಗ್ತದೆ. ಅದಕ್ಕೆ ಒಂದು ಸಮಯ ಎಷ್ಟು ಇರ್ತಪ್ಪ ಅಂದ್ರೆ 2 ನಿಮಿಷದ ಒಳಗಡೆ ಹೋಗಿ ನೀವು ಮುಟ್ಬೇಕು, ಆರಾಮಾಗಿ ಮುಟ್ತೀರ. 1 ನಿಮಿಷಕ್ಕೆ 100 ಮೀಟ್ರನ್ನು ನಾರ್ಮಲಾಗಿ ಓಡಾಗ 14ರಿಂದ 15, 16 ಇಷ್ಟರಾಗ ಆರಾಮಾಗಿ ಒಬ್ಬ ವ್ಯಕ್ತಿ ಹೋಗಿ ಓಡಿ ಮುಟ್ತಾನೆ. ಅದನ್ನು ಇಲ್ಲಿ ನಮ್ಮ ಪುರುಷ ಅಭ್ಯರ್ಥಿಗಳಿಗೇನು 35 kg ಹೊತ್ಕೊಂಡು ಓಡಿ ಹೋಗ್ಬೇಕು. ನೀವು ಆರಾಮಾಗಿ ಅವತ್ತು ನಿಂತ್ಕೊಂಡು ಹೋಗಂಗಿಲ್ಲ, ಹೊಂಟ್ರೆ ಒಂದು ರಾಸ ಹೋಗ್ಬೇಕು, ನಡ್ಕೋತಾದ್ರೂ ಹೋರಿ ಅಥವಾ ಒಂದು ರಾಸ ಓಡ್ಕೋತಾದ್ರೂ ಹೋಗ್ಬೋದು. ಆದರೆ ನಿಂತು ಕುಂತು ಹೋಗುವಂತಿಲ್ಲ. ಒಮ್ಮೆ ಏನಾದರೂ ಚೀಲ ಏನೋ ಹೊರಿಸಿದ್ರಂದ್ರೆ ಅದನ್ನು ಕೆಳಗೆ ಬೀಳುವಂತಿರಂಗಿಲ್ಲ. ಬೀಳ್ಬೋದು, ಬಿದ್ದರೂ ಕೂಡ ಆದ್ರೆ ಅಲ್ಲಿ ಅಭ್ಯರ್ಥಿಗಳಿಗೆ ಅವ್ರೇನು ಹೊರಿಸಿ ಕಳಿಸಿರ್ತಾರಲ್ಲ ಅಥವಾ ಎತ್ತು ಕೊಟ್ಟು ಕಳಿಸಿರ್ತಾರಲ್ಲ, ಅವ್ರು ಇಲ್ಲಿ ಪುನಃ ಬರಂಗಿಲ್ಲ ನಿಮ್ಗೆ ಎತ್ಕೊಂಡು ಹೋಗಕ್ಕೆ. ನೀವು ಪುನಃ ಎತ್ಕೊಂಡು ಹೊಳ್ಳೆ ಓಡಿ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕಾಗಿ ಒಮ್ಮೆ ಏನಾದರೂ ಹತ್ಕೊಂಡ್ರಂದ್ರೆ ಅಲ್ಲ ಆರಾಮಾಗಿ ಹೋಗಿ ಮುಟ್ಬೇಕು. ಒಮ್ಮೆ ಸ್ಪೀಡ್ ಹೋಗಿ ಒಮ್ಮೆ ಸ್ಲೋ ಹೋಗೋದು ಮಾಡೋಕೆ ಹೋಗ್ಬೇಡಿ, ಒಂದು ನಿಧಾನವಾಗಿ ಹೋಗಿ ಮುಟ್ಟಿದ್ರು ಕೂಡ ಆಗ್ತದೆ. ಇನ್ನು 100 ಮೀಟ್ರ್ ಓಟ ಇರ್ತದೆ, ಇದು ಒಂದಾಯಿತು. ಇನ್ನು ನೆಕ್ಸ್ಟ್ 100 ಮೀಟ್ರ್ ಓಟ ಇರ್ತದೆ, ಸಾರಿ 1000 ಮೀಟ್ರ್ ಅಥವಾ 1 ಕಿಲೋಮೀಟ್ರ್ ಓಟ ಇರ್ತದೆ. ಅದನ್ನು 4 ನಿಮಿಷ 15 ಸೆಕೆಂಡು ಆರಾಮಾಗಿ ಕೂಡ ಇದನ್ನು ಮಾಡ್ಬೋದು. ಇದೇನೇ ತಪ್ಪಿಲ್ಲ, ಆದರೆ ಈಸಿ ಇರ್ತದೆ. ಆದರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಫಿಸಿಕಲನ್ನು ಅಟೆಂಡ್ ಮಾಡಬೇಕು. ಫಿಸಿಕಲಲ್ಲಿ ನೀವೇನಾದರೂ ಫೇಲ್ ಆದ್ರೆ ನೀವು ಅಲ್ಲಿ ಎಕ್ಸಾಮಲ್ಲಿ ಔಟ್ ಆಫ್ ಔಟ್ ತೆಗೆದುಕೊಂಡ್ರು ಕೂಡ ವೇಸ್ಟ್ ಆಗ್ತದೆ. ಫಸ್ಟ್ ಇದರಲ್ಲಿ ಏನಾದರೂ ಫೇಲ್ ಆದರೆ ಇದು ನೆಕ್ಸ್ಟ್ ಇದಕ್ಕೆ ನಿಮ್ಗೆ ಅವಕಾಶ ಇರಂಗಿಲ್ಲ. ಎರಡು ಏನಿರ್ತಾರೆ, ಎರಡರಲ್ಲಿ ಒಂದನ್ನು ಫಸ್ಟ್ನೇದನ್ನು ಫೇಲ್ ಆದರೆ ಎರಡನೇ ಇದಕ್ಕೆ ಅವಕಾಶ ಇರಂಗಿಲ್ಲ. ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿಗೆ ಏನೇನೆಲ್ಲ ಇರುತ್ತಂತ ನೋಡಿದರೆ ಮಹಿಳೆಯರಿಗೂ ಕೂಡ ಅದೇ ರೀತಿ ಇರ್ತದೆ. ಆದರೆ ಇಲ್ಲಿ 20 kg ಇರ್ತದೆ ಮಹಿಳೆಯರಿಗೆ, ಅದೇ 100 ಮೀಟ್ರ್ ಓಟ ಇರ್ತದೆ, 2 ನಿಮಿಷ ಟೈಮ್ ಇರ್ತದೆ. ನೆಕ್ಸ್ಟ್ ಮಹಿಳೆಯರಿಗೂ ಕೂಡ 1 ಕಿಲೋಮೀಟ್ರ್ ಓಟ ಇರ್ತದೆ, ಅದು ಬಂದು 5 ನಿಮಿಷ 40 ಸೆಕೆಂಡ್ದಾಗ ಓಡಬೇಕು. ಮಹಿಳೆಯರಿಗೆ ಪುರುಷರಿಗೆ ಕೇವಲ ಇಲ್ಲಿ ತೂಕದಲ್ಲಿ ಮಾತ್ರ ಬದಲಾವಣೆ ಇದೆ, ಆದರೆ ಯಾವುದೇ ರೀತಿಯ ಫಿಸಿಕಲಲ್ಲಿ ಬದಲಾವಣೆ ಇರಂಗಿಲ್ಲ. ಇನ್ನು ಎರಡು ಟೆಸ್ಟ್ಗಳಲ್ಲಿ ಮೊದಲು ಭಾರವನ್ನು ಹೊತ್ತುಕೊಂಡು ಓಡುವ ಸ್ಪರ್ಧೆ ಇರ್ತದೆ ಅಥವಾ ಫಿಸಿಕಲ್ ಟೆಸ್ಟ್ ಇರ್ತದೆ. ಇದರಲ್ಲಿ ಪಾಸ್ ಆದರೆ ಮಾತ್ರ ನೀವು ಎರಡನೇದಕ್ಕೆ ಅಟೆಂಡ್ ಆಗಕ್ಕೆ ಬರ್ತದೆ.
ತಿಳಿತಲ್ಲ ಇಲ್ಲಿ ಫಿಸಿಕಲ್ ಯಾವ ರೀತಿ ಇರ್ತದೆ, ಸಾಕಷ್ಟು ಅಭ್ಯರ್ಥಿ ಗೊಂದಲ ಇತ್ತು. ಸ್ನೇಹಿತರೆ, ಆರಾಮಾಗಿ ಇದನ್ನು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿದವರಿಗೆ ಆರಾಮಾಗಿ ಕೂಡ ನೀವು ಪಾಸ್ ಆಗ್ಬೋದಾಗಿರ್ತದೆ. ಆದರೆ ಇಲ್ಲಿ ಕೇವಲ ಕರೆದು 1:3 ಇರ್ತದೆ, 1:5 ಇರಲ್ಲ. ಇಲ್ಲಿ 1:3ಯಲ್ಲಿ ಕರೆದಲ್ಲಿ ನೀವು ಈ ಫಿಸಿಕಲನ್ನು ಏನು ಅಟೆಂಡ್ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ ಪಾಸ್ ಆದಾರಂದ್ರೆ ತದನಂತರ ಮತ್ತೆ ಮತ್ತೆ 1:1ಗೆ ಮತ್ತೆ ಲಿಸ್ಟನ್ನು ಬಿಡ್ತಾರೆ. ಅದರಲ್ಲಿ ಹೆಚ್ಚಿನ ಸ್ಕೋರನ್ನು ತೆಗೆದುಕೊಂಡವರು ಆಯ್ಕೆ ಆಗ್ತೀರ. ಇನ್ನು ಒಂದಿಷ್ಟು ಅಭ್ಯರ್ಥಿಗಳನ್ನ ಆಲ್ರೆಡಿ ತಮ್ಮೇಲಲ್ಲಿ ನೋಡಿರ್ಬೋದು, ಒಂದಿಷ್ಟು ಅಭ್ಯರ್ಥಿಗಳಿಗೆ ಫಿಸಿಕಲ್ ಇಲ್ಲ ಅಂತ ಹೇಳಿದೆ. ಹೌದು ಸ್ನೇಹಿತರೆ, ಒಂದಿಷ್ಟು ಅಭ್ಯರ್ಥಿಗಳಿಗೆ ಫಿಸಿಕಲ್ ಇರಲ್ಲ. ಎಂಥ ಅಭ್ಯರ್ಥಿಗಳಿಗಪ್ಪ ಅಂದ್ರೆ ಆಲ್ರೆಡಿ ಈಗ ರೈಲ್ವೇದಲ್ಲಿ ಅಪ್ರೆಂಟಿಸನ್ನು ಮಾಡಿದ ITI ಅಭ್ಯರ್ಥಿಗಳು ಅಥವಾ ಡಿಪ್ಲೊಮಾ ಅಭ್ಯರ್ಥಿಗಳಾಗಿರಲಿ, ಒಟ್ಟು ಅಪ್ರೆಂಟಿಸನ್ನು ಮುಗಿಸಿರ್ಬೇಕು. ITI ಮುಗಿಸಿ ಹೊಳ್ಳಿ ಡಿಪ್ಲೊಮಾ ಮಾಡಿರ್ತಾರೆ ಒಂದಿಷ್ಟು ಮಂದಿ, ಒಂದಿಷ್ಟು ಮಂದಿ ITI ಮಾಡಿ ಬರೀ ಅಪ್ರೆಂಟಿಸ್ ಮಾಡಿ ಕೆಲಸ ಮಾಡ್ತಿರ್ತಾರೆ. ಅಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯ ಫಿಸಿಕಲ್ ದೈಹಿಕ ಪರೀಕ್ಷೆ ಇರೋಂಗಿಲ್ಲ. ಅವರು ಯಾವುದೇ ರೀತಿ ಇರಲಿ, ಇಲ್ಲಿ ಹೈಟ್ ಐತಿ ಏನೂ ಚೆಕ್ ಮಾಡಲ್ಲ. ಅದಕ್ಕಾಗಿ ಅವ್ರಿಗೆ ಜಸ್ಟ್ ಎಕ್ಸಾಮನ್ನು ಪಾಸ್ ಆದ್ರೆ ಸಾಕು, ಅವ್ರಿಗೆ 100% ಜಾಬ್ ಆಗ್ತದೆ. ಹಾಗಿದ್ರೆ ನೀವು ಕೂಡ ಇದನ್ನು ಅಪ್ರೆಂಟಿಸನ್ನು ತೆಗಿಸ್ಬೋದಾ? ಇಲ್ಲ ಸ್ನೇಹಿತರೆ, ಇದಕ್ಕೆ ಒಂದು ವರ್ಷ ಕೋರ್ಸ್ ಇರ್ತದೆ. ITI ಮುಗಿಸಿದ ನಂತರ ಅಥವಾ ITI second year ಇದ್ದಾಗ ಅಥವಾ ಫೈನಲ್ ಇಯರ್ ಏನು ಲಾಸ್ಟ್ ಒಂದು ಸೆಮ್ ಇರ್ತದಲ್ಲ, ಸೆಮ್ ವೈಸ್ ಇದ್ದಾಗ ಅಲ್ಲಿಗೆ ಅವ್ರನ್ನ ಕಳಿಸಿರ್ತಾರೆ ಅಪ್ರೆಂಟಿಸನ್ನು ಮಾಡೋಕ್ಕಂತೇಳಿ. ಅಥವಾ ಇವರಿಗೆ ಸರಿಯಾದ ರೀತಿಯಲ್ಲಿ ನುರಿತ ತಂತ್ರಜ್ಞಾನದ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ಬರಲಿ ಅಂತೇಳಿ ಕಾಲೇಜ್ ವತಿಯಿಂದ ಹೋಗಿರ್ತಾರೆ. ಅಲ್ಲಿ ಕೂಡ ಅವರಿಗೆ ವೇತನ ಕೂಡ ಇರ್ತದೆ. ಇಲ್ಲಿ ಅವರಿಗೆ ಸ್ಯಾಲ್ರಿ ಅಂತ ಕೊಡಲ್ಲ, ಆದರೆ ಇದಕ್ಕೆ ವಿದ್ಯಾರ್ಥಿ ವೇತನ ಅಂತಲೇ ಕೊಡ್ತಾರೆ. ಈ ರೀತಿ ಕೊಟ್ಟಿರ್ತಾರೆ. 7,000 8,000 ಇರ್ತದೆ ಅವ್ರಿಗೆ ಕೊಟ್ಟವ್ರಂತ ಏನು ಅಪ್ರೆಂಟಿಸನ್ನು ಮಾಡಿರ್ತಾರೆ. ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಗೊಂದಲ ಇತ್ತಪ್ಪ ಅಂದ್ರೆ, ಅಪ್ರೆಂಟಿಸ್ ನಾನು ಇಲ್ಲಿಗೆ ನಮ್ಮ ಕರ್ನಾಟಕದಲ್ಲಿ ಟಾಟಾ ಕಂಪ್ನಿಯಲ್ಲಿ ಮಾಡೀನಿ, ಅದೇ ರೀತಿ ಇನೋವಾ ಕಂಪ್ನಿಯಲ್ಲಿ ಸಾರಿ ಟೊಯೋಟಾ ಕಂಪ್ನಿಯಲ್ಲಿ ಮಾಡೀನಿ, ಇಂಥ ಹಲವಾರು ಕಂಪ್ನಿಗಳು ನಮ್ಮ ಕರ್ನಾಟಕದಲ್ಲಿ ಕೂಡ ಇರ್ತಾವೆ. ಆದರೆ ಇಲ್ಲಿ ನ್ಯಾಷನಲ್ ಕಂಪ್ನಿ ಆದ ರೈಲ್ವೇದಲ್ಲಿ ಮಾಡಿದ ಅಭ್ಯರ್ಥಿಗಳಿಗೆ ಮಾತ್ರ ಇದು ಅಪ್ರೆಂಟಿಸನ್ನು ಅಪ್ಲೈ ಆಗ್ತದೆ. ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲ್ಲ ಅಥವಾ ಇಲ್ಲಿ ಕನ್ಸಿಡರನ್ನು ಮಾಡಲ್ಲ. ಅಂಥ ಅಭ್ಯರ್ಥಿಗಳು ರೈಲ್ವೇದಲ್ಲಿ ಮಾತ್ರ ಅಪ್ರೆಂಟಿಸ್ ಮಾಡಿದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಫಿಸಿಕಲ್ ದೈಹಿಕ ಪರೀಕ್ಷೆ ಇರಲ್ಲ. ಆದರೆ ಅಪ್ಲಿಕೇಶನ್ನ ಹಾಕುವಾಗ ನಂದು ಅಪ್ರೆಂಟಿಸ್ ಮುಗಿದಿದೆ, ಅದೇ ರೀತಿಯಲ್ಲಿ ಒಂದು ಕೋಡ್ ಇರ್ತದಲ್ಲ, ಆ ಕೋಡನ್ನು ಎಂಟ್ರಿ ಮಾಡಿದರೆ ಮಾತ್ರ ನೀವು ಇಲ್ಲಿ ಈ ಇದಕ್ಕೆ ಅರ್ಹತೆಯನ್ನು ಪಡೆದಿರ್ತಾರೆ. ನೀವೇನಾದರೂ ಅದರಲ್ಲಿ ದೈಹಿಕ ಪರೀಕ್ಷೆಗೆ ಇಲ್ಲಿಕಂದ್ರೆ ನಾ ಅಪ್ರೆಂಟಿಸ್ ಮುಗಿಸಿನಿ, ಆದರೂ ಕೂಡ ನಾನು ಅಲ್ಲಿ ಹಾಕುವ ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ಅಪ್ರೆಂಟಿಸ್ ಮುಗಿದಿದೆ ಅಂತೇಳಿ ಕ್ಲಿಕ್ಕನ್ನು ಮಾಡದೇ ಇದ್ದಲ್ಲಿ ನಿಮ್ಮದು ಇಲ್ಲಿ ನೀವು ಕೂಡ ದೈಹಿಕ ಪರೀಕ್ಷೆನ ಅಟೆಂಡ್ ಆಗಬೇಕು. ಅದೇ ರೀತಿ ನೀವು ಕೂಡ ಇಲ್ಲಿ ಏನು ಉಳಿದ ಅಭ್ಯರ್ಥಿಗಳಿಗೆ ಏನು ಕೋಟಾದಾಗ ಈ ಮೀಸಲಾತಿಯನ್ನು ಕೋರ್ತಿರಲ್ಲ, ಆ ಮೀಸಲಾತಿ ನಿಮಗೆ ಬರುವುದಿಲ್ಲ. ಉಳಿದ ಅಭ್ಯರ್ಥಿ ರೀತಿಯನ್ನು ನೀವು ಫೈಟನ್ನು ಮಾಡಬೇಕಾಗ್ತದೆ. ಇಲ್ಲಿ ಅಪ್ರೆಂಟಿಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ತುಂಬ ಮೀಸಲಾತಿ ಇರ್ತವೆ. ಇವರಿಗೆ ಅಂತಲೇ ಬೇರೆ ಪೋಸ್ಟ್ಗಳು ಕೂಡ ಅದಾವೆ. ಇವರಿಗೆ ತುಂಬ ಅಪಾರ್ಚುನಿಟಿ ಜಾಸ್ತಿ ಇದೆ. ಅದಕ್ಕಾಗಿ ಯಾರೆಲ್ಲ ರೈಲ್ವೇದಲ್ಲಿ ಅಪ್ರೆಂಟಿಸನ್ನು ಮುಗಿಸಿದ ಅಂಥ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ಸರಿಯಾದ ರೀತಿ ಅಪ್ಲಿಕೇಶನ್ ಹಾಕುವಾಗ ನೀವೇ ಖುದ್ದಾಗಿ ಹೋಗಿ ಅಪ್ಲಿಕೇಶನ್ನ ಸರಿಯಾದ ರೀತಿಯಲ್ಲಿ ಫಿಲಪ್ ಮಾಡಿ, ಸ್ಪೆಲ್ಲಿಂಗ್ ಗಿಲ್ಲಿಂಗ್ ಏನು ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡ್ರಿ. ಅಲ್ಲಿ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಫಿಲಪ್ ಮಾಡಿ ಅಪ್ಲಿಕೇಶನ್ನ ಹಾಕಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.